ನೀನೇ ರಾಮ ನೀನೇ ಶ್ಯಾಮ, ನೀನೇ ಅಲ್ಲ ನೀನೇ ಯೇಸು, ನೀನೇ ಕರ್ಮ ನೀನೇ ಧರ್ಮ, ನೀನೇ ಮರ್ಮ ನೀನೇ ಪ್ರೇಮ. ನಿಮ್ಮ ಜೀವದ ಮಾಲೀಕ ನಾನು, ನಿಮ್ಮ ಪಾಲಿನ ಸೇವಕ ನಾನು. ನನಗೇನು ಹೆಸರಿಲ್ಲ, ಹೆಸರಲ್ಲಿ ನಾನಿಲ್ಲ. ಕಣ ಕಣ ಕಣದೊಳಗೆ ಕುಳಿತಿರುವೆ ಮುಕುಂದ ಮುರಾರಿ, ಮುಕುಂದ ಮುರಾರಿ, ಮುಕುಂದ ಮುರಾರಿ, ಮುಕುಂದ ಮುರಾರಿ. ನೀನೆ ಶ್ಯಾಮ ನೀನೆ ರಾಮ, ನೀನೇ ಅಲ್ಲ ನೀನೇ ಯೇಸು. ಗುಡಿಯ ಕಟ್ಟಿದ ಬಡವ ನಿಧಿಯ ಗುಡಿಯಲಿರುವೆ ನಾನು, ಬೆಳೆವ ನಡುವೆ ರೈತ ಬೆಸೆದ ಬೆವಲರಿಯುವೆ ನಾನು. ಕೆಲಸ ನಿನದೆ ಫಲವು ನಿನದೆ ಛಲದ ಒಡೆಯ ನೀನು. ಇದನ್ನು ಮರೆತು ನನಗೆ ನಮಿಸಿ ಶ್ರಮದ ಪಡುವೆ ನೀನು. ಬಿಡು ಮತಗಳ ಜಗಳ, ಇದೇ ಕೆಲಸವು ಬಹಳ, ನನ್ನ ಒಲಿಸಲು ಮರುಳ ಇರೋ ಮಾರ್ಗವು ಸರಳ. ನನ್ನ ಸೇರಲು ದಾರಿಯು ನೂರು, ಅದಕ್ಕೇತಕ್ಕೆ ಈ ತಕರಾರು. ಅಣು ಅಣು ಅಣುವೊಳಗೆ ಕುಳಿತಿರುವೆ ಮುಕುಂದ ಮುರಾರಿ, ಮುಕುಂದ ಮುರಾರಿ, ಮುಕುಂದ ಮುರಾರಿ, ಮುಕುಂದ ಮುರಾರಿ. ನೀನೆ ರಾಮ ನೀನೆ ಶ್ಯಾಮ, ನೀನೆ ಅಲ್ಲ ನೀನೇ ಯೇಸು, ನೀನೆ ಕರ್ಮ ನೀನೆ ಧರ್ಮ, ನೀನೆ ಮರ್ಮ ನೀನೆ ಪ್ರೇಮ. ನಿಮ್ಮ ಜೀವದ ಪಾಲಿಕ ನಾನು, ನಿಮ್ಮ ಪಾಲಿನ ಸೇವಕ ನಾನು. ನನಗೇನು ಹೆಸರಿಲ್ಲ, ಹೆಸರಲ್ಲಿ ನಾನಿಲ್ಲ. ಕಣ ಕಣ ಕಣದೊಳಗೆ ಕುಳಿತಿರುವೆ ಮುಕುಂದ ಮುರಾರಿ, ಮುಕುಂದ ಮುರಾರಿ. ಯುಗ ಯುಗದ ಮೃಗದ ಕಗದ ಉಸಿರಲಿರುವೆ ನಾನು, ಕಡಲ ಅಲೆಯ ಮಳೆಯ ಹನಿಯ ಪರಮ ಅಣುವೆ ನಾನು. ಹೊಸದು ಹೊಸದು ನಡುವೆ ಹೊಸೆದ ಕರೆವೆ ನನ್ನ, ನನಗೂ ನಿನಗೂ ನಡುವೆ ನೀನೆ ಗೋಡೆ ಕಟ್ಟಿದವನು. ನಾ ಇರುವ ಒಳಗೆ ನೀ ಹುಡುಕಿದೆ ಹೊರಗೆ, ಬಿಚ್ಚು ಮರದ ಗುಡುಗೆ ನಡೆ ಬೆಳಕಿನ ಕಡೆಗೆ. ನಿಮ್ಮ ಜೀವದ ಮಾಲೀಕ ನಾನು, ನಿಮ್ಮ ಪಾಲಿನ ಸೇವಕ ನಾನು. ಕಣ ಕಣ ಕಣದೊಳಗೆ ನಾನಿರುವೆ ಮುಕುಂದ ಮುರಾರಿ, ಮುಕುಂದ ಮುರಾರಿ. ನೀನೇ ರಾಮ ನೀನೇ ಶ್ಯಾಮ, ನೀನೇ ಅಲ್ಲ ನೀನೇ ಯೇಸು, ನೀನೇ ಕರ್ಮ ನೀನೇ ಧರ್ಮ, ನೀನೇ ಮರ್ಮ ನೀನೇ ಪ್ರೇಮ. ನಿಮ್ಮ ಜೀವದ ಮಾಲೀಕ ನಾನು, ನಿಮ್ಮ ಪಾಲಿನ ಸೇವಕ ನಾನು. ನನಗೇನೂ ಹೆಸರಿಲ್ಲ, ಹೆಸರಲ್ಲಿ ನಾನಿಲ್ಲ. ಕಣ ಕಣ ಕಣದೊಳಗೆ ಕುಳಿತಿರುವೆ ಮುಕುಂದ ಮುರಾರಿ, ಮುಕುಂದ ಮುರಾರಿ. ನೀನೇ ರಾಮ ನೀನೇ ಶ್ಯಾಮ, ನೀನೇ ಅಲ್ಲ ನೀನೇ ಯೇಸು.